ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ, ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನನ್ನ ಗಾರ್ಡನ್ಗೆ ಯಾರು ಬಂದಿದ್ದಾರೆ? ಹಣ್ಣಿನ ಸುಂದರಿಯರು ಬಂದಿದ್ದಾರೆ. ನಾನು ಮುಂಚೆನೇ ತರಬೇಕಾಗಿತ್ತು, ಕೋತಿ ಬರ್ತವೆ ಅಂದ್ಬಿಟ್ಟು ನಾನು ತಂದಿರಲಿಲ್ಲ. ಹಾಗಾಗಿ ಇವಾಗ ಕಾವಿನ ಬಲವಂತದಿಂದ ನಾನು ತಗೊಂಡು ಬಂದಿದ್ದೀನಿ. ಏನೋ ಇದರಿಂದ ನಮಗೆ ಒಂದು ಫಲ ಸಿಕ್ಬಿಟ್ರೆ ಸಾಕು ಅನ್ನಿಸ್ತೈತೆ. ಈ ಸುಂದರಿಯರಿಗೋಸ್ಕರ ನಾನು ಕಾಡಲ್ಲಿ ಕಾಡಿಗೆ ಹೋಗಿ ಸೊಪ್ಪೆಲ್ಲ ತಗೊಂಡು ಬಂದಿದ್ದೀನಿ. ಅದಕ್ಕೆ ನನಗೆ ಫಲ ಸಿಕ್ಕಿದ್ರೆ ಸಾಕು ಅಂತ ನಾನು ಕಾಯ್ತಾ ಇದ್ದೀನಿ. ಇವಾಗ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿ ನಾವು ಒಂದು ಹಣ್ಣು ತಿನ್ನಬೇಕು ಅನ್ನೋ ಖುಷಿ ಇರುತ್ತೆ, ಅದಕ್ಕೋಸ್ಕರನೇ ತಗೊಬಂದಿದ್ದೀವಿ. ಅದರಲ್ಲೂ ಕಾವಿನ ಬಲವಂತದಿಂದನೇ ನಾನು ತಗೊಂಡು ಬಂದಿದ್ದು. ಕೋತಿ ಕಾಟ ಅಂತ ಅಂದ್ಬಿಟ್ಟು ನಾನು ತಗೊಂಡೇ ಬಂದಿರಲಿಲ್ಲ. ನಾನು ಗಾರ್ಡನ್ ಶುರು ಮಾಡಿ ಮೂರು ವರ್ಷ ಆಯಿತು. ಮೂರು ವರ್ಷದಿಂದನೂ ನಾನು ಹಣ್ಣಿನ ಗಿಡದ ಬಗ್ಗೆ ನಾನು ಯೋಚನೆನೇ ಮಾಡಿರಲಿಲ್ಲ. ಕಾವ್ಯ ಯಾವಾಗ ತಗೋ ತಗೋ ಅಂದ್ಲು, ಆವಾಗಲೇ ನಾನು ತಗೊಂಡಿದ್ದು. ನೋಡೋಣ, ತಗೊಬಂದಿದ್ದೀವಿ, ಸಿಗುತ್ತೋ ಬಿಡುತ್ತೋ ಭಗವಂತನಿಗೆ ಬಿಟ್ಟಿದ್ದು. ನೋಡಿ, ನಾನಿವಾಗ ರೀಪಾಟ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಪಾಟು ಮುಂಚೆನೇ ರೆಡಿ ಮಾಡಿ ಇಟ್ಟಿ ಇಟ್ಟಿರ್ತೀನಿ. ಒಂದು ವಾರ ಆಗಿತ್ತು ನಾನು ಪಾಟ್ ರೆಡಿ ಮಾಡಿ ಇಟ್ಕೊಂಡು, ಅದಕ್ಕೆ ಗಾರ್ಡನ್ ವೇಸ್ಟು ಎಲ್ಲನೂ ಹಾಕಿ ತುಂಬಿಸಿಟ್ಟಿರ್ತೀನಿ. ಅದು ಒಂದು ಕಾಲು ಭಾಗ ಕೊಳ್ತಿರುತ್ತೆ, ನಮಗಿವಾಗ ರೀಪಾಟ್ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ನಾನಿವಾಗ ರೀಪಾಟ್ ಮಾಡ್ತಾಯಿದ್ದೀನಿ. ಮಣ್ಣಂತೂ ಎಷ್ಟು ಜಿಗಿ ಇರುತ್ತೆ ಅಂದರೆ ಅಷ್ಟು ಜಿಗಿ ಇರುತ್ತೆ. ನಾವು ನರ್ಸರಿಯಿಂದ ಹಣ್ಣಿನ ಗಿಡಗಳನ್ನ ತರಬೇಕಾದ್ರೆ ನೋಡ್ಕೊಂಡು ತರಬೇಕು. ಅದರಲ್ಲಿ ಹೂವು ಇರಬೇಕು ಮತ್ತು ಸಣ್ಣ ಸಣ್ಣದು ಪೀಚು ಇರಬೇಕು. ಆ ಥರ ನೋಡಿಕೊಂಡೇ ನಾವು ತಗೊಬರಬೇಕು. ಹಾಗೆ ಡೈರೆಕ್ಟಾಗಿ ತಂದು ತರಬಾರ್ದು. ನಾವು ನೋ ನಾವು ಅದೇ ಥರನೇ ತಂದಿದ್ದೀವಿ ನೋಡಿ. ಅದರಲ್ಲಿ ಹೂವು ಇದೆ, ಪೀಚು ಇದೆ. ನಾವು ನಾಲ್ಕು ಥರ ಹಣ್ಣಿನ ಗಿಡಗಳು ತಂದಿದ್ದೀವಿ. ನಾಲ್ಕು ಥರ ಹಣ್ಣಿನ ಗಿಡಗಳೂ ಇದೆ, ಅದೇ ಥರನೇ ಇದೆ. ಪೀಚು ಇದೆ, ಹೂವುಗಳೂ ಇದೆ. ಇದು ಮಾವಿನ ಗಿಡ ನಾನು ರಿಪಾಟ್ ಮಾಡ್ತಾಯಿದ್ದೀನಿ ನೋಡಿ. ಅದರಲ್ಲಿ ಎಷ್ಟೊಂದು ಬೇರುಗಳೆಲ್ಲ ಬಿಟ್ಕೊಂಡ್ಬಿಟ್ಟಿದೆ ನೋಡಿ. ಅದಕ್ಕೆ ಜಾಗ ಇಲ್ಲದೇ ಬೇರೆಲ್ಲ ಅಲ್ಲಲ್ಲೇ ಸುತ್ಕೊಂಡ್ಬಿಟ್ಟಿದ್ದಾವೆ ನೋಡಿ. ನಾವು ಇವಾಗ ಹಣ್ಣಿನ ಗಿಡಗಳನ್ನ ತಂದಿದ್ದ ತಕ್ಷಣವೇ ಹಂಗೇನೆ ನಾವು ರಿಪಾಟ್ ಮಾಡ್ಕೋಬಾರ್ದು. ಈ ಥರ ಎಲ್ಲ ಮಣ್ಣೆಲ್ಲ ಬಿಡಿಸ್ಕೊಂಡು ಅದು ಬೇರು ಜಾಸ್ತಿ ಇತ್ತು ಅಂದರೆ ನಾವು ಬೇರೆಲ್ಲ ಕಟ್ ಮಾಡಿ ಸ್ವಲ್ಪ ಆಮೇಲೆ ರಿಪಾಟ್ ಮಾಡ್ಕೋಬೇಕು. ಜಾನಿ ಅಲ್ಲಿ ಏನೋ ಮಾಡ್ತಿದ್ದಾರೆ ಅಂತ ನೋಡ್ತಾ ಇದ್ದಾನೆ ನೋಡಿ ಅಲ್ಲಿ ನಿಂತ್ಕೊಂಡು. ನಾನಿಲ್ಲಿ ಮನೆ ಒಳಗಡೆನೂ ಅಷ್ಟೇ ಏನಾದರೂ ವೀಡಿಯೋ ಏನಾದರೂ ಮಾಡ್ತಾಯಿದ್ರೆ ಏನು ಮಾಡ್ತಿದ್ದಾಳೋ ಅಂತ ನಿಂತ್ಕೊಂಡು ನೋಡ್ತಾ ಇರ್ತಾನೆ ಅವನು. ಬೇರು ನೋಡಿ ಎಷ್ಟೊಂದು ಬೇರೆಲ್ಲ ಬಿಟ್ಕೊಂಡ್ಬಿಟ್ಟೈತೆ. ಅದನ್ನು ನೋಡಿ ಬಿಡಿಸೋದೇ ಒಂದು ಕಷ್ಟ ಅಂತ ಅನ್ನಿಸ್ಬಿಡ್ತೈತೆ ಅವಾಗ. ನೋಡಿ, ನಾನು ಅಂದ್ರೂ ಒಂದು ಚಾಕ್ ಸಹಾಯದಿಂದ ಎಲ್ಲನೂ ಬಿಡಿಸಿ ಆ ಬೇರೆಲ್ಲ ಕಟ್ ಮಾಡಿದ್ದೀನಿ. ಎಷ್ಟು ಬೇರು ಅಂದರೆ ಸಖತ್ ಬೇರಿದೆ ಅದರಲ್ಲಿ. ಆ ನಾನು ನಾಲ್ಕು ಹಣ್ಣಿನ ಗಿಡ ತನ್ನಲ್ಲ, ಅದರಲ್ಲಿಗಿನ್ನ ಇದೇ ಹಣ್ಣು ಮಾವಿನ ಹಣ್ಣಿನ ಗಿಡದಲ್ಲೇ ಜಾಸ್ತಿ ಬೇರಿದೆ ನೋಡಿ. ಕೆಲವರು ಹಂಗೆ ಡೈರೆಕ್ಟಾಗಿ ರೀಪಾಟ್ ಮಾಡ್ತಾರೆ. ಆ ಕವರು ಓಪನ್ ಮಾಡಿ ಆ ಕವರ್ ತೆಗೆದಿದ ತಕ್ಷಣವೇ ಆ ಮಣ್ಣು ಹೆಂಗಿರುತ್ತೆ ನೋಡಿ, ಹಂಗೇ ರೀಪಾಟ್ ಮಾಡ್ತಾರೆ. ಆ ಥರ ಎಲ್ಲ ಮಾಡ್ಕೋಬಾರ್ದು. ನೋಡಿ, ಈ ಥರ ಮಣ್ಣೆಲ್ಲ ಬಿಡಿಸಿ ಸ್ವಲ್ಪ ಬೇರೆಲ್ಲನೂ ಕಟ್ ಮಾಡಿನೇ ನಾವು ರೀಪಾಟ್ ಮಾಡ್ಕೋಬೇಕು. ಯಾಕೆ ಅಂತ ಅಂದರೆ ಈಗ ನಾವು ಅದು ಜಾಸ್ತಿ ಇರೋ ಬೇರನ್ನೇ ರೀಪಾಟ್ ಮಾಡಿಬಿಟ್ರೆ ಇನ್ನು ನೆಕ್ಸ್ಟು ಅದು ಹಂಗೆ ಜಾಸ್ತಿ ಬೆಳ್ಕೊಂಡು ಬೆಳ್ಕೊಂಡು ಮತ್ತೆ ನಾವು ರೀಪಾಟ್ ಮಾಡಬೇಕಾಗತ್ತೆ. ಅದಕ್ಕೆ ಇವಾಗ ನಾವು ಫಸ್ಟೇ ಬೇರೆಲ್ಲ ಸ್ವಲ್ಪ ಕಟ್ ಮಾಡಿ ರೀಪಾಟ್ ಮಾಡಿಕೊಂಡ್ರೆ ನಾವು ಒಂದು ಎರಡು ವರ್ಷದ ತನಕ ನಾವು ಅದು ರೀಪಾಟ್ ಮಾಡೋ ತಂಟೆಗೆ ಹೋಗೋಂಗಿರೋದಿಲ್ಲ. ಅದಕ್ಕೋಸ್ಕರ ನಾವು ಈ ಥರ ಮಾಡ್ಕೋಬೇಕು. ಮತ್ತು ನಾವು ಗಿಡ ನೆಡಬೇಕಾದ್ರೂ ಅಷ್ಟೇ, ನೀವು ಜಾಸ್ತಿ ಆಳಕ್ಕೆ ನೆಡಬೇಡಿ, ಸ್ವಲ್ಪ ಮೇಲೇ ಇಟ್ಟು ನಾವು ರೀಪಾಟ್ ಮಾಡ್ಕೋಬೇಕು. ಯಾಕೆ ಅಂದರೆ ಅದು ಬೆಳೀತಾ ಬೆಳೀತಾ ಬೇರು ಕೆಳಗಡೆ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾವು ಫಸ್ಟೇ ಫುಲ್ ಸ್ವಲ್ಪ ಆಳದಲ್ಲೇ ರೀಪಾಟ್ ಮಾಡ್ಕೊಬಿಟ್ರೆ ಅದು ಬೇರು ಫುಲ್ ಇನ್ನೂ ಕೆಳಗಡೆ ಹೋಗಿ ಪಾಟಿಂದ ಹೊರಗಡೆ ಬರೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಮೇಲೇ ರೀಪಾಟ್ ಮಾಡಿಕೊಂಡ್ರೆ ಅದು ಬೆಳೀತಾ ಬೆಳೀತಾ ಬೇರೂ ಕೆಳಗಡೆ ಹೋಗ್ತಾ ಇರುತ್ತೆ. ನೋಡಿ, ಇದು ಹಣ್ಣಿನ ಗಿಡ ರೀಪಾಟೆಲ್ಲ ಮಾಡಿ ಅದಕ್ಕೆ ಸಪೋರ್ಟೆಲ್ಲ ಕೊಟ್ಟು ನಾನು ಒಂದು ಕೋಲು ಕೊಟ್ಬಿಟ್ಟು ದಾರ ಕಟ್ಟುತ್ತಾ ಇದ್ದೀನಿ. ಯಾಕೆ ಅಂದರೆ ಅದು ಹಳ್ಳಾಡಬಾರ್ದಲ್ಲ, ಹಳ್ಳಾಡಿದ್ರೆ ಮತ್ತೆ ಅದು ಬೇರೆಲ್ಲ ಲೂಸಾಗಿ ಒಣಗೋ ಚಾನ್ಸ್ ಇರುತ್ತೆ, ಗಿಡನೂ ಸತ್ತೋಗುತ್ತೆ. ಅದಕ್ಕೋಸ್ಕರ ನಾವು ಅದಕ್ಕೆ ಸಪೋರ್ಟ್ ಕೊಟ್ಟು ಕಟ್ಟಬೇಕು. ನೋಡಿ, ಹೂವೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ನೋಡೋಣ ಎಷ್ಟು ಕಾಯಿ ಸಿಗುತ್ತೆ ಅಂತ ನಾವು ಕಾಯ್ತಾ ಇರ್ತೀವಿ. ಮಾವಿನ ಹಣ್ಣಿಂದು ರಿಪಾಟ್ ಆಯಿತು. ನೋಡಿ, ಕೆಳಗಡೆಯಿಂದ ಎಲ್ಲ ಹೂವೆಲ್ಲ ಜಾಸ್ತಿ ಬಿಟ್ಟಿದೆ. ನೋಡಿ, ನಾವು ಇದು ನಾವು ತರಬೇಕಾದ್ರೆ ಈ ಥರ ನೋಡಿಕೊಂಡೇ ತಗೊಬರಬೇಕು. ನೋಡಿ, ಇದೂ ಅಷ್ಟೇ, ನಾನು ಫಸ್ಟು ಪಾಟೆಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ. ನೋಡಿ, ಅದು ಕೊಳ್ತು ಕೆಳಗಡೆ ಹೋಗಿದೆ. ನಾನು ಅಲ್ಲಿ ಪ್ರೆಸ್ ಮಾಡ್ದಂಗೆಲ್ಲ ನಿಮಗೆ ಕಾಣಿಸ್ತಾ ಇರ್ಬೋದು, ಕೆಳಗಡೆ ಹೋಗ್ತಾನೆ ಇದೆ. ಇನ್ನು ಮತ್ತೆ ನಾವು ಅದ್ರ ಮೇಲೆ ಇನ್ನೂ ಒಂದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಇನ್ನು ಬೇರೆ ಇನ್ನೊಂದು ಗಿಡ ರಿಪಾಟ್ ಮಾಡೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಇದಕ್ಕೆ ಸಪೋಟ ಹಾಕ್ತಾಯಿದ್ದೀನಿ. ಆ ಕವರು ನಾನು ಹಂಗೆ ಬರುತ್ತೋ ಏನೋ ಅಂತ ನೋಡಿದೆ, ಕವರ್ ಬರಲಿಲ್ಲ, ಅದಕ್ಕೆ ಕಟ್ ಮಾಡಿ ತೆಗಿತಾ ಇದ್ದೀನಿ. ಮಣ್ಣೆಲ್ಲ ನೋಡಿ ಎಷ್ಟೋ ಜಿಗಿಟ್ ಜಿಗಿಯಾಗಿರುತ್ತೆ ಅಂದರೆ ಅಷ್ಟು ಜಿಗಿಯಾಗಿರುತ್ತೆ. ಕೆಲವರು ಇದೇ ಥರನೇ ಹಂಗೆ ಡೈರೆಕ್ಟಾಗೇ ರೀಪಾಟ್ ಮಾಡ್ತಾರೆ. ನಾವು ಈ ಥರ ಮಾಡಬಾರ್ದು. ಯಾಕೆ ಅಂತಂದರೆ ಅದು ಮಣ್ಣು ಜಿಗಿ ಇರೋದ್ರಿಂದ ಬೇರು ಬಿಡೋಕ್ಕೂ ಅದಕ್ಕೆ ಕಷ್ಟ ಆಗುತ್ತೆ. ಅದರಲ್ಲೂ ನೋಡಿ ಎರಡೆರಡು ಕಲ್ಲರು ಮಣ್ಣಿದೆ ಅದರೊಳಗೆ, ಜೇಡಿ ಮಣ್ಣು ಥರ ಇರುತ್ತೆ. ಅದನ್ನ ನಾನು ಮಣ್ಣು ಬಿಸಾಕ್ಬಿಟ್ಟೆ, ಅದನ್ನು ಮತ್ತೆ ಬೇರೆದಕ್ಕೆ ಉಪಯೋಗಿಸ್ಲಿಲ್ಲ. ಅದು ಮಣ್ಣು ಚೆನ್ನಾಗಿರಲಿಲ್ಲ, ಜೇಡಿ ಮಣ್ಣು ಥರ ಎಲ್ಲ ಇತ್ತು, ತುಂಬ ಗಟ್ಟಿ ಗಟ್ಟಿ ಇತ್ತು. ಅದಕ್ಕೋಸ್ಕರ ನಾನು ಬೇರೆ ಗಿಡಗಳಿಗೆ ಆ ಮಣ್ಣು ಉಪಯೋಗಿಸ್ಲಿಲ್ಲ, ಬಿಸಾಕಿದ್ದೀನಿ ಅದನ್ನು. ನೋಡಿ ಆ ಕಲ್ಲರ್ ನೋಡಿ, ಮಣ್ಣಿನ ಕಲ್ಲರೇ ಗೊತ್ತಾಗ್ತೈತೆ ಯಾವ್ಯಾವ ಥರ ಮಣ್ಣು ಹಾಕಿ ಅವರು ಗಿಡಗಳು ನೆಟ್ಟಿರ್ತಾರೆ ಅಂತ. ಅದಕ್ಕೆ ನಾವು ಡೈರೆಕ್ಟಾಗಿ ನೆಡಬಾರ್ದು ಹಣ್ಣಿನ ಗಿಡ ತಂದು. ನೋಡಿ, ನಾನು ಅದನ್ನು ಮಣ್ಣೆಲ್ಲ ಸಪ್ರೇಟ್ ಮಾಡಿಬಿಟ್ಟಿದ್ದೀನಿ ಫುಲ್ಲು, ಮಣ್ಣು ಇಲ್ಲವೇ ಇಲ್ಲ. ನೀವು ಅಲ್ಲಿ ನೋಡ್ತಾ ಇರ್ಬೋದು ನಾನು ರಿಪಾಟ್ ಮಾಡ್ಬೇಕಾದ್ರೆ ಮಣ್ಣು ಯಾವುದ್ರಲ್ಲೂ ಇಲ್ಲ ಜಾಸ್ತಿ, ಫುಲ್ಲು ಬೇರೆ ಕಾಣಂಗೆ ಎಲ್ಲ ಸಪ್ರೇಟ್ ಮಾಡಿ ಇವಾಗ ನಾನು ಬೇರೆ ಮಣ್ಣು ಹಾಕಿ ಅದಕ್ಕೆ ರೀಪಾಟ್ ಮಾಡ್ತಾಯಿದ್ದೀನಿ. ಅದರಲ್ಲೂ ಅಷ್ಟೇ, ಸಪೋಟ ಗಿಡದಲ್ಲೂ ಅಷ್ಟೇ ಎಷ್ಟೊಂದು ಪೀಚೆಲ್ಲ ಆಗಿದೆ ಅಂದರೆ ತುಂಬ ಪೀಚಾಗಿದ್ದಾವೆ. ಇವಾಗ ನಾವು ಒಳ್ಳೆ ಗೊಬ್ಬರ ಎಲ್ಲ ಕೊಟ್ಟು ನಾವು ರೀಪಾಟ್ ಮಾಡ್ತೀವಲ್ಲ, ಇನ್ನು ನೆಕ್ಸ್ಟು ನಮಗೆ ಜಾಸ್ತಿ ಹಣ್ಣೆಲ್ಲ ಸಿಗ್ತವೆ. ಆ ಥರ ನಾವು ಮಾಡ್ಕೋಬೇಕು. ನಾನು ಎಲ್ಲದಕ್ಕೂ ಅಷ್ಟೇ ಸಪೋರ್ಟ್ ಕೊಟ್ಟು ಆಮೇಲೆ ಕಟ್ಟಬೇಕು ಒಂದು ದಾರನ. ಯಾಕೆಂದರೆ ಈ ಗಾಳಿಗೆಲ್ಲ ಅಳ್ಳಾಡ್ತಾವಲ್ಲ, ಆವಾಗ ಬೇರೆಲ್ಲ ಲೂಸಾಗಿ ಚಾ ಸಾಯೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಸಪೋರ್ಟ್ ಕೊಡಬೇಕು. ನಾವು ನರ್ಸರಿಯಿಂದ ತರಬೇಕಾದ್ರೂ ಅವ್ರು ಸಪೋರ್ಟ್ ಕೊಟ್ಟಿರ್ತಾರೆ, ಮತ್ತು ನಾವು ರಿಪಾಟ್ ಮಾಡ್ಬೇಕಾದ್ರೆ ತೆಗಿಲೇಬೇಕಲ್ಲ, ಅದು ಕಡ್ಡಿ ಇದ್ದಂಗೆ ನಾವು ರಿಪಾಟ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ತೆಗೆದಿದ್ದೆ ಎಲ್ಲನೂ, ಆ ದಾರ ಎಲ್ಲ ಕಟ್ ಮಾಡಿ ತೆಗೆದು ಆಮೇಲೆ ರಿಪಾಟ್ ಮಾಡಾದಮೇಲೆ ಮತ್ತೆ ಅದನ್ನು ಕಟ್ಟುತ್ತಾ ಇದ್ದೀನಿ ನಾನು. ಮಾವಿನ ಹಣ್ಣಿನ ಗಿಡದಲ್ಲೇ ಜಾಸ್ತಿ ಬೇರು ಇದ್ದಿದ್ದು, ಇನ್ನು ಮೂರು ಗಿಡದಲ್ಲಿ ಏನು ಅಷ್ಟು ಜಾಸ್ತಿ ಏನು ಬೇರು ಇರಲಿಲ್ಲ. ಅಂದರೆ ನಾನು ಹಂಗೇ ಅದು ಮೂರು ಗಿಡದಲ್ಲಿ ಯಾವುದೇ ಏನು ಬೇರು ಕಟ್ ಮಾಡಲಿಲ್ಲ, ಅದು ಮಾವಿನ ಗಿಡದಲ್ಲಿ ಮಾತ್ರನೇ ಬೇರೆಲ್ಲ ಕಟ್ ಮಾಡಿ ರಿಪಾಟ್ ಮಾಡಿದ್ದು. ನೀವು ನರ್ಸರಿಯಿಂದ ಗಿಡ ತಂತೀರಲ್ವ, ಯಾವುದೇ ಗಿಡ ಆಗಲಿ, ಹಣ್ಣಿನ ಗಿಡ ಆಗಲಿ, ಹೂವಿನ ಗಿಡ ಆಗಲಿ, ಯಾವುದೇ ಒಂದು ಗಿಡ ತಂದಾಗನೂ ಅಷ್ಟೇ ಸ್ವಲ್ಪ ಅಬ್ಸರ್ವ್ ಮಾಡಿ. ಶಂಕುದುಳು ಎಲ್ಲ ಇರ್ತವೆ, ನೋಡ್ಕೊಳ್ಳಿ, ನೋಡಿಕೊಂಡು ರಿಪಾಟ್ ಮಾಡಿ ಹುಷಾರಾಗೆ. ನಾನು ನಾನು ಯಾಮಾರ್ದಂಗೆ ನೀವು ಯಾಮಾರಕ್ಕೆ ಹೋಗಬೇಡಿ. ನರ್ಸರಿಯಿಂದ ತಂದಿರ್ತೀವಲ್ಲ ಪಾಟು, ಅದರೊಳಗೆ ನಾವು ಮಣ್ಣು ತುಂಬ ಜಿಗಿ ಇತ್ತು. ರೀಪಾಟ್ ಮಾಡೋ ಅಷ್ಟೊತ್ತಿಗೆ ತುಂಬಾ ಸಮಯ ಹಿಡೀತು. ಆ ಮಣ್ಣು ತೆಗಿಯೋ ಅಷ್ಟೊತ್ತಿಗೆ ಚಾಕುನೇ ಮಂಡಾಗಿ ಹೋಗ್ಬಿಟ್ಟಿತ್ತು, ಅಷ್ಟು ಮಣ್ಣು ಗಟ್ಟಿ ಇತ್ತು. ನಾನು ಬೆಳಗ್ಗೆ ನೀರು ಹಾಕ್ಬಿಟ್ಟು ಬಂದಿದ್ದೆ, ಇನ್ನು ಸಂಜೆ ಹೆಂಗೂ ರೀಪಾಟ್ ಮಾಡಬೇಕಲ್ಲ ಅಂದ್ಬಿಟ್ಟು ಸಂಜೆ ಏನಿಲ್ಲ ಮಧ್ಯಾಹ್ನನೇ ಮಾಡಿದ್ದು ನಾವು. ಮಧ್ಯಾಹ್ನನೂ ಮಾಡ್ಕೋಬೋದು, ಸಂಜೆನೂ ಮಾಡ್ಕೋಬೋದು. ನನಗೆ ಅಲ್ಲಿ ನೆರಳಿದೆ, ಹಂಗಾಗಿ ನಾನು ಮಧ್ಯಾಹ್ನ ಮಾಡಿದ್ರೂ ಅಲ್ಲಿ ನೆರಳಲ್ಲಿ ಇಟ್ಟಿರ್ತೀನಿ. ನಿಮಗೆ ಬಿಸಿಲಿರುತ್ತೆ ನೆರಳಿರಲ್ಲ ಅಂದವರು ಸಂಜೆ ರಿಪಾಟ್ ಮಾಡ್ಕೊಳ್ಳಿ, ಚೆನ್ನಾಗೂ ಸೆಟ್ ಆಗ್ತವೆ. ಹಾಗಾಗಿ ಆ ಮಣ್ಣೆಲ್ಲ ತುಂಬ ಜಿಗಿ ಇತ್ತಲ್ಲ, ಅದನ್ನೆಲ್ಲ ತೆಗಿಯೋಷ್ಟೊತ್ತಿಗೆ ಲೇಟಾಗೋಯ್ತು. ತೆಗೆದು ರೀಪಾಟ್ ಮಾಡೋ ಅಷ್ಟು ರೀಪಾಟ್ ಮಾಡಿ ಗಾರ್ಡನಲ್ಲಿ ಕೆಲಸ ಕಸ ಎಲ್ಲ ಗುಡಿಸಿ ಮನೆಗೆ ಬರೋ ಅಷ್ಟೊತ್ತಿಗೆ ಸಂಜೆ ಏಳು ಗಂಟೆ ಆಗೋಯ್ತು. ಇದು ದಾಳಿಂಬೆ ಗಿಡ. ದಾಳಿಂಬೆ ಗಿಡನೂ ಅಷ್ಟೇ ನೋಡಿ, ಅದರಲ್ಲೂ ಈಚೆಲ್ಲ ಇತ್ತು, ಅದನ್ನು ನೋಡಿನೇ ತಗೊಬಂದಿದ್ದು ನಾವು. ಚೆನ್ನಾಗಿ ಹೆಲ್ದಿಯಾಗಿದೆ. ನಾವು ನರ್ಸರಿಯಿಂದ ತರಬೇಕಾದ್ರೆ ಗಿಡಗಳನ್ನ ಹೆಲ್ದಿಯಾಗಿದೆಯಾ ಅಂತ ಚೆಕ್ ಮಾಡಿಕೊಂಡೇ ತರಬೇಕು. ಒಂದು ಹೂವಿನ ಗಿಡ ಆಗಲಿ, ಹಣ್ಣಿನ ಗಿಡ ಆಗಲಿ, ಯಾವುದೇ ಆದ್ರೂ ಅಷ್ಟೇ ಹೆಲ್ದಿಯಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ತಂದ್ರೇ ನಮಗೆ ಅನುಕೂಲ. ನೋಡಿ, ಇದನ್ನು ನಾನು ಮಣ್ಣು ಬಿಡಿಸ್ತಾ ಇದ್ದೀನಿ. ಇದು ಕವರ್ ಬರುತ್ತಾ ಅಂತ ಟ್ರೈ ಮಾಡ್ತಾ ಇದ್ದೀನಿ. ನೋಡಿ, ಬಂತು. ಈಗ ನನಗೆ ಅದರಲ್ಲಿ ಬೇರೆ ಗಿಡ ಹಾಕೋದಕ್ಕೆ ಅನುಕೂಲ ಆಯಿತು. ಅವು ಮೂರು ಕವರನ್ನು ಹಂಗೆ ಇದೇ ಥರ ತೆಗಿಯೋಣ ಅಂತ ನೋಡಿದೆ, ಅದು ಬರಲಿಲ್ಲ. ಹಂಗಾಗಿ ಕವರ್ ಫುಲ್ಲು ಕಟ್ ಮಾಡಿದೆ ನಾನು ಅದನ್ನು. ನೋಡು, ಮಣ್ಣು ಎಷ್ಟು ಜಿಗಿಯಾಗಿದೆ ನೋಡಿ, ಅದು ಚಾಕೆ ಬೆಂಡಾಗೋಯ್ತು ನಾನು ಆ ಮಣ್ಣು ತೆಗಿಯೋಷ್ಟೊತ್ತಿಗೆ. ಬೆಳಗ್ಗೆ ನಾನು ನೀರು ಹಾಕಿ ಬಂದಿದ್ದೀನಿ, ಹೆಂಗೋ ಇವತ್ತು ರಿಪಾಟ್ ಮಾಡಬೇಕಲ್ಲ ಅಂತ. ಅಂದ್ರೂ ಮಣ್ಣು ನೋಡಿ ಎಷ್ಟು ಗಟ್ಟಿ ಗಟ್ಟಿ ಐತೆ. ನಾನು ಈ ಮಣ್ಣೇನು ಉಪಯೋಗಿಸ್ಲಿಲ್ಲ, ಬಿಸಾಕ್ಬಿಟ್ಟೆ. ಅದು ಕಲ್ಲರೆಲ್ಲ ಚೇಂಜ್ ಇತ್ತಲ್ಲ ಆ ಮಣ್ಣು. ನೋಡಿ, ಇದರಲ್ಲೇ ಎಷ್ಟು ಎರಡೆರಡು ಥರ ಕಲ್ಲರ್ ಇದೆ ನೋಡಿ ಮಣ್ಣು. ಅದ್ರ ಒಳಗಡೆನೇ ಒಂಥರ ಹಾಕಿದ್ದಾರೆ, ಇದು ಮೇಲ್ಗಡೆನೇ ಒಂಥರ ಹಾಕಿದ್ದಾರೆ. ಅದಕ್ಕೋಸ್ಕರನೇ ನಾವು ಡೈರೆಕ್ಟಾಗಿ ಹಂಗೇ ರಿಪಾಟ್ ಮಾಡ್ಕೋಬಾರ್ದು, ಮಣ್ಣೆಲ್ಲ ಫುಲ್ ತೆಗೆದುಬಿಟ್ಟೇ ನಾವು ರಿಪಾಟ್ ಮಾಡ್ಕೋಬೇಕು. ಯಾಕೆಂದರೆ ಮಣ್ಣು ಗಟ್ಟಿ ಇರುತ್ತೆ, ಅದು ಬೇರು ಬಿಟ್ಕೊಳಕ್ಕೆ ಅವಕಾಶನೇ ಇರೋದಿಲ್ಲ ಅದಕ್ಕೆ. ನೋಡಿ ಅಲ್ಲಿ ಹೆಂಗೆ ಎಷ್ಟು ದಪ್ಪ ದಪ್ಪ ಎಪ್ಪೆಪ್ಪು ಥರನೇ ಇದೆ, ಅದು ಬರ್ತಾನೇ ಇಲ್ಲ ಅದು. ಅದಕ್ಕೋಸ್ಕರ ನಾನು ಫುಲ್ಲೆಲ್ಲ ಮಣ್ಣೆಲ್ಲ ತೆಗೆದುಬಿಟ್ಟೇ ರಿಪಾಟ್ ಮಾಡ್ಕೊಳ್ಳೋದು.
ಹೂವಿನ ಗಿಡ ತಂದು ನಾವು ಹಂಗೇನೆ ನರ್ಸರಿಯಿಂದ ತಂತೀವಲ್ಲ, ಹಾಗೇನೆ ರಿಪಾಟ್ ಮಾಡಿದ್ರೂ ನಡೆಯುತ್ತೆ. ಯಾಕೆಂದರೆ ನಾವು ಅದನ್ನು ಚಿಕ್ಕ ಪಾಟಲ್ಲಿ ಹಾಕಿರ್ತೀವಿ, ಮತ್ತೆ ರಿಪಾಟ್ ಮಾಡ್ಕೊತೀವಿ. ಆವಾಗ ನಮಗೆ ಮಣ್ಣು ಚೆನ್ನಾಗಿಲ್ಲ ಅಂದರೂ ನಾವು ಬೇರೆ ಚೇಂಜ್ ಮಾಡ್ಕೋಬೋದು. ಇದು ಹಣ್ಣಿನ ಗಿಡಗಳು ಆ ಥರ ಆಗೋದಿಲ್ಲ. ಈಗ ನಾವು ಈಗ ಒಂದು ಸತಿ ರಿಪಾಟ್ ಮಾಡಿದ್ರೆ ನಾವು ಒಂದು ಎರಡು ವರ್ಷದ ತನಕ ನಾವು ಇದನ್ನು ತೆಗಿಯೋದೇ ಇಲ್ಲ. ಅದಕ್ಕೋಸ್ಕರ ನಾವು ಫಸ್ಟು ರಿಪಾಟ್ ಮಾಡೋವಾಗೇ ನಾವು ಮಣ್ಣೆಲ್ಲ ಬಿಡಿಸಿ ಕ್ಲೀನಾಗಿ ರಿಪಾಟ್ ಮಾಡಿಕೊಂಡ್ರೇ ಅವು ಚೆನ್ನಾಗಿ ಸೆಟ್ಟಾಗಿ ಹಣ್ಣೆಲ್ಲ ಚೆನ್ನಾಗಿ ಬಿಡ್ತವೆ. ಈ ಥರ ಮಾಡಬೇಕು. ನಾವು ಟೆರೆಸಲ್ಲಿ ಬೆಳೆಸೋದ್ರಿಂದ ನಾವು ಕಸಿ ಮಾಡಿರೋ ಗಿಡನೇ ನೋಡಿ ತಗೊಂಡು ಬರಬೇಕು. ಅವರು ನರ್ಸರಿಯವರೇ ಹೇಳ್ತಾರೆ ನಮಗೆ, ನಿಮಗೆ ತೋಟಕ್ಕೆ ಅಥವಾ ಟೆರೆಸಲ್ಲಿ ಬೆಳೆಸೋದಕ್ಕೆ ಅಂತ ಕೇಳ್ತಾರೆ. ನಾವು ಟೆರೆಸಲ್ಲಿ ಬೆಳೆಸೋದಕ್ಕೆ ಅಂತ ಹೇಳಿದಾಗ ಅವರು ಕೊಡ್ತಾರೆ ಪಾಪ, ಕಸಿ ಮಾಡಿರೋ ಗಿಡನೇ ತಗೊಳ್ಳಿ ಅಂತ ಅವರೇ ನಮಗೆ ಹೇಳ್ತಾರೆ. ತೋಟಗಳಿಗಾದರೆ ಎಷ್ಟುದ್ದ ಬೆಳೆದ್ರೂ ನಡೆಯುತ್ತೆ. ಈಗ ನಾವು ಟೆರೆಸ್ ಮೇಲೆ ಬೆಳೆಸೋರು ಅಷ್ಟಿಷ್ಟುದ್ದ ಎಲ್ಲ ಹಾಕೊಳಕ್ಕಾಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ನಾವು ಕಸಿ ಮಾಡಿರೋ ಗಿಡಗಳನ್ನೇ ತಗೊಬಂದು ನಾವು ಬೆಳೆಸ್ಕೋಬೇಕು. ಇದು ಸೀಬೆ ಹಣ್ಣಿನ ಗಿಡ ನೋಡಿ, ಇದರಲ್ಲೂ ಒಂದು ಪೀಚ್ ಇದೆ, ಅದನ್ನು ಕವರ್ ಸಮೇತ ಬರಲಿಲ್ಲ ಅದು. ನೋಡಿ ಅದು ಬೇರೆ ಬಂದೇ ನೋಡಿ ಎಷ್ಟು ಹೊರಗಡೆ ಬಂದಿದೆ ಬೇರು, ದೊಡ್ಡದಾಗಿ ಅಷ್ಟುದ್ದ ಬಂದಿದೆ. ನಾನು ಕಟ್ ಮಾಡಿದೆ ಆ ಬೇರು, ಅದನ್ನು ಕವರು ಬರಲಿಲ್ಲ ಅದು. ಅಂದ್ರೂ ಅದು ನೋಡಿ ಚಾಕಲ್ಲಿ ತೆಗಿತಾ ಇದ್ದೀನಿ, ಮಣ್ಣು ಎಷ್ಟು ಗಟ್ಟಿಯಾಗಿದೆ. ಬೆಳಗ್ಗೆ ನೀರು ಹಾಕಿದ್ದೀನಿ ಅಂದ್ರೂ ಗಟ್ಟಿಯಾಗಿದೆ. ಅದಕ್ಕೋಸ್ಕರ ಅದನ್ನು ಕವರ್ನ ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿ ಮತ್ತೆ ಆ ಮಣ್ಣೆಲ್ಲನೂ ನೋಡಿ ಎಷ್ಟು ಚಾಕೆ ಮಂಡಾಗೋಯ್ತು. ಎಷ್ಟು ಗಟ್ಟಿ ಇದೆ ಮಣ್ಣು ಅಂದರೆ ತುಂಬ ಗಟ್ಟಿ ಇದೆ. ಈ ಥರ ಆದಾಗಲೇ ನಮಗೆ ತುಂಬ ಸಮಯ ಹಿಡಿಯೋದು ರೀಪಾಟ್ ಮಾಡೋದಕ್ಕೆ. ನರ್ಸರಿಯವರು ಯಾಕೆ ಈ ಥರ ಜಿಗಿ ಮಣ್ಣು ಹಾಕ್ತಾರೆ ಅಂದರೆ ಅದು ಗಿಡ ಅಳ್ಳಾಡಬಾರ್ದು ಮತ್ತು ಬೇರೆಲ್ಲ ಲೂಸ್ ಆಗಬಾರ್ದು ಅನ್ನೋದಕ್ಕೋಸ್ಕರನೇ ಅವರು ಜಿಗಿಯಾಗಿರೋ ಮಣ್ಣು ಹಾಕ್ತಾರೆ. ಅದಕ್ಕೋಸ್ಕರ ನಾವು ಇಷ್ಟು ಮಣ್ಣು ಗಟ್ಟಿ ಇರ್ತೈತೆ. ಅದು ನೋಡಿ ಬರ್ತಾನೇ ಇಲ್ಲ ಅದು. ಚಾಕೆ ನೋಡಿ ಯಾವ ಥರ ಆಗ್ಬಿಟ್ಟೈತೆ. ಮಣ್ಣು ಬಿಡಿಸೋಷ್ಟೊತ್ತಿಗೆ ಚಾಕೆ ಬೆಂಡಾಗೋಯ್ತು. ಅಂತೂ ಹೆಂಗೋ ಮಾಡಿ ಅದು ಮಣ್ಣು ಬಿಡಿಸ್ದೆ. ಆ ಬೇರು ಕಟ್ಟಾಗೋ ಚಾನ್ಸ್ ಇತ್ತು. ಅದಕ್ಕೆ ನಾನು ಅಲ್ಲೊಂದು ಇಟ್ಟಿಗೆ ಇತ್ತು, ಆ ಇಟ್ಟಿಗೆ ಸಹಾಯದಿಂದ ನಾನು ಆ ಮಣ್ಣೆಲ್ಲನೂ ಪುಡಿ ಮಾಡಿ ಬೇರನ್ನ ಬಿಡಿಸ್ಕೊಂಡಿದ್ದೀನಿ. ಅದು ನೋಡಿ ಎಷ್ಟು ಟೈಮ್ ಹಿಡಿತೈತೆ ಅಂದರೆ ತುಂಬ ಹೊತ್ತು ಆಗೇ ಹೋಯ್ತದೆ. ಮನೆಗೆ ಬರೋಷ್ಟೊತ್ತಿಗೆ ನಾವು ಏಳು ಗಂಟೆ ಆಗೋಯ್ತು. ಟೆರೆಸಲ್ಲಿ ಏಳು ಗಂಟೆ ಆದರೂ ನಾನು ಟೆರೆಸಲ್ಲೇ ಇದ್ದೆ ಇನ್ನೂ, ಅಷ್ಟು ಲೇಟ್ ಆಗಿಬಿಡ್ತೈತೆ. ಈ ಮಣ್ಣೆಲ್ಲ ಚೆನ್ನಾಗಿತ್ತು ಅಂದರೆ ನಮಗಿಷ್ಟು ಹಿಂಸೆ ಅನಿಸೋದಿಲ್ಲ ರೀಪಾಟ್ ಮಾಡೋವಾಗ. ನೋಡಿ ನಾನು ಫುಲ್ಲು ಮಣ್ಣೆಲ್ಲ ಬಿಡಿಸಿದ್ದೀನಿ, ಅಲ್ಲಿ ಮಣ್ಣೇ ಇಲ್ಲ. ಇದು ಸೀಬೆ ಗಿಡ, ಇದು ಲಾಸ್ಟು ಎಲ್ಲ ರೀಪಾಟ್ ಮಾಡಾಯಿತು. ಇದೊಂದಿತ್ತು, ಹಂಗಾಗಿ ಇದನ್ನು ರಿಪಾಟ್ ಮಾಡ್ಕೊಂಡಿದ್ದೀವಿ. ಎಲ್ಲ ದೊಡ್ಡ ದೊಡ್ಡ ಪಾಟಲ್ಲೇ ರಿಪಾಟ್ ಮಾಡಿದ್ದೀನಿ. ಯಾಕೆಂದರೆ ಇನ್ನೊಂದು ಎರಡು ಮೂರು ವರ್ಷ ಇದ್ರ ಸುದ್ದಿಗೆ ಹೋಗೋದಿಲ್ವಲ್ಲ, ಹಾಗಾಗಿ ನಾವು ಈ ಥರ ದೊಡ್ಡ ದೊಡ್ಡ ಪಾಟ್ಗಳಲ್ಲೇ ನಾವು ಹಣ್ಣಿನ ಗಿಡನ ರೀಪಾಟ್ ಮಾಡ್ಕೋಬೇಕು. ಅದಕ್ಕೂ ಒಂದು ನೋಡಿ ಕೋಲು ಸಹಾಯದಿಂದ ಅದನ್ನು ಕಟ್ಟಬೇಕು. ಯಾಕೆಂದರೆ ಗಾಳಿಗೆಲ್ಲ ಅಳ್ಳಾಡಬಾರ್ದಲ್ಲ, ಅದಕ್ಕೋಸ್ಕರ ನಾವು ಈ ಥರ ಸಪೋರ್ಟ್ ಕೊಟ್ಟು ಒಂದು ದಾರ ತಗೊಂಡು ಕಟ್ಟಬೇಕು. ಅಲ್ಲಿ ಕೆಲಸ ಮಾಡ್ತಿದ್ರೆ ಪಾಪ ಜಾನಿ ಅಲ್ಲಿ ಬಿಸಿಲಾದ್ರೂ ಅಲ್ಲೇ ಮಲ್ಕೊಂಡಿದ್ದಾನೆ. ನಾವು ಟೆರಸಿಗೆ ಬಂತು ಅಂದರೆ ಸಾಕು, ಅವ್ನು ಕೆಳಗಡೆ ಹೋಗೋದೇ ಇಲ್ಲ ಪಾಪ. ನಾವು ಹೋಗೋ ತನಕನೂ ಅಲ್ಲೇ ಇರ್ತಾನೆ.
ಏನಾನ ಒಂದು ಹೋದ್ ಕೆಳಗಡೆ ಹೋದ್ರೂ ಅವನು ಮತ್ತೆ ಬಂದು ಅಲ್ಲೇ ಮಲ್ಕೋತಾನೆ ಪಾಪ. ನೋಡಿ, ಯಾರು ಇರ್ತಾರೆ ಹೇಳಿ ನಮಗೋಸ್ಕರ ಕಾಯೋ ಅಂಥವ್ರು? ಯಾರೂ ಕಾಯಲ್ಲ. ನಮ್ಮ ಸಂಬಂಧಿಕರೇ ಆಗಲಿ ಯಾರೂ ಕಾಯಲ್ಲ. ಅದೇ ನೋಡಿ, ಇದು ಎಷ್ಟು ನಿಯತ್ತಿಟ್ಕೊಂಡು ನಾವು ಎಲ್ಲಿ ಎಷ್ಟೋ ತನಕ ಇರ್ತೀವೋ ಅಷ್ಟೋ ತನಕನೂ ಅವನು ಅಲ್ಲೇ ಇರ್ತಾನೆ. ಎಲ್ಲನೂ ರಿಪೋರ್ಟ್ ಮಾಡಿದ್ದಾಯಿತು. ರಿಪೋರ್ಟ್ ಮಾಡಿ ಲಾಸ್ಟಲ್ಲಿ ನೀರೆಲ್ಲ ಹಾಕಿ ನಾನು ಒಂದೊಂದೇ ತಗೊಬಂದು ಅಲ್ಲಿ ಒಂತಾಗಿ ಇಡ್ತಾಯಿದ್ದೀನಿ. ಏಕೆಂದರೆ ಇನ್ನು ಬೆಳಗ್ಗೆಗೆ ಎತ್ತಿಟ್ಕೊಂಡ್ರೆ ಆಯಿತು, ಕತ್ತಲೆ ಆಗ್ಬಿಡ್ತು, ಇನ್ನು ಎಲ್ಲ ಪಾಟೆಲ್ಲ ಜೋಡ್ಸೋದಕ್ಕೆ ಲೇಟಾಗುತ್ತೆ ಅಂದ್ಬಿಟ್ಟು ಎಲ್ಲನೂ ಒಂತವ ಜೋಡಿಸ್ತಾ ಇದ್ದೀನಿ. ನೋಡಿ, ಜೋಡಿಸಿ ನೀರು ಹಾಕ್ತಾಯಿದ್ದೀನಿ ನಾನು. ನಾವು ನೀರು ಹಾಕಿದ್ರೆ ಅದು ಫುಲ್ ಕೆಳಗಡೆ ಹರಿದು ಹೋಗಬೇಕು, ಆ ಥರ ನೀರು ಹಾಕಬೇಕು. ಮತ್ತು ಪಾಟಲ್ಲೆಲ್ಲ ನಿಲ್ಲಬಾರ್ದದು. ಪಾಟಲ್ಲಿ ನಿಲ್ತು ಅಂತಂದರೆ ಗಿಡ ಕೊಳ್ತೋಗ್ತವೆ, ಕೊಳ್ತು ಸಾಯೋ ಚಾನ್ಸು ಇರುತ್ತೆ. ಅದಕ್ಕೋಸ್ಕರ ನಾವು ನೀರು ಹಾಕಿದಾಗ ಅದು ಕೆಳಗಡೆ ಹೋಗಬೇಕು. ನೀವು ನೋಡ್ತಾ ಇರ್ಬೋದು ನೋಡಿ, ಅಲ್ಲಿ ನಾನು ನೀರು ಹಾಕ್ದಂಗೆ ಪಾಟಿಂದ ಕೆಳಗಡೆ ಹರಿದು ಹೋಗ್ತಾ ಇದೆ ನೋಡಿ ಅಲ್ಲಿ. ನಾನು ಇವತ್ತು ಸಪೋಟ ಹಣ್ಣು ಮತ್ತು ದಾಳಿಂಬೆ, ಮಾವಿನ ಹಣ್ಣು, ಸೀಬೆಹಣ್ಣು ನಾಲ್ಕು ಥರ ಹಣ್ಣಿಂದು ಗಿಡನ ರೀಪಾಟ್ ಮಾಡಿದ್ದೀನಿ ನಾನು. ನೋಡಿ, ಜಾನಿ ಪಾಪ ಅಲ್ಲೇ ಮಲ್ಕೊಂಡಿದ್ದಾನೆ ನೋಡಿ. ಅಲ್ಲಿ ನೀರು ಹರಿತೈತೆ, ಆದರೂ ಅಲ್ಲೇ ಮಲಗಿದ್ದಾನೆ ಅವನು, ಎದ್ದು ಹೋಗೋದೇ ಇಲ್ಲ ಅವನು. ನೋಡಿ, ನಾನು ಎಲ್ಲನೂ ತಗೊಬಂದು ಒಂತಾಗಿ ಇಡ್ತಾ ಇದ್ದೀನಿ. ಎತ್ತೋದು ತುಂಬ ಕಷ್ಟ, ಲೇಡೀಸ್ ಅಂತೂ ಹಣ್ಣಿನ ಗಿಡಗಳು ಎತ್ತೋಕ್ಕೆ ಆಗೋದಿಲ್ಲ. ಆದರೂ ನಾನು ಕಷ್ಟಪಟ್ಟು ಎತ್ಕೊಬಂದು ಅಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ ನನಗೆ ಎಲ್ಪ್ ಮಾಡೋ ಅಂಥವ್ರು ಯಾರೂ ಇಲ್ಲ, ನಾವೇ ಮಾಡಬೇಕು. ಪಾಪ ಕಾವಿನ ಕೈಲೂ ಅವಳ ಕೈಲೂ ಆಗೋದಿಲ್ಲ, ನಾನೇ ಎತ್ಕೊಬಂದು ಇಡಬೇಕು. ಹಾಗಾಗಿ ನೋಡಿ, ಎಲ್ಲ ಎತ್ಕೊಬಂದು ಇಡ್ತಾಯಿದ್ದೀನಿ. ಒಳ್ಳೆ ಫಲ ಸಿಗಲಿ ಅಂತ ಆಶಿಸಿ. ಕೋತಿ ಕೈಗೆ ಸಿಗದೇ ಇದ್ದರೆ ಸಾಕು, ನಾವು ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮ ತನಕ ಹಣ್ಣು ಸಿಗಲಿ ಅಂತ ನನಗೂ ಆಸೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನಮಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದೆ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.